ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಹುಶಃ ಕರ್ನಾಟಕದಲ್ಲಿ ಯಾರು ಕೂಡ ಮಾಡಿಕೊಡದಿರ್ತಕ್ಕಂಥ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಭವನ ಹದಿನೆಂಟು ಕೋಟಿ ಕೊಟ್ಟು ಮಿನಿ ವಿಧಾನಸೌಧ ಎಲ್ಲೂ ಕೂಡ ಕಟ್ಟಿಲ್ಲ. ನಾನು ಕಂದಾಯ ಸಚಿವನಾಗಿ ಮಾಡಿರ್ತಕ್ಕಂಥ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಪೂರ್ಣ ಮಾಡಿಲ್ಲ, ಸ್ಟೇಡಿಯಂ ದುಡ್ಡು ಕೊಟ್ಟು ಮಾಡಿದೆ. ಮಿನಿ ವಿಧಾನಸೌಧಕ್ಕೆ ಮಿನಿ ಸಸ್ಯಕಾಶಿ ಅಂತ ಐವಿ ಮುಂದೆ ಬಟಾನಿಕಲ್ ಗಾರ್ಡನ್ ಊಟಿಲಿರೋ ರೀತಿ ಮಾಡಬೇಕು ಅಂತ ದುಡ್ಡು ರಿಲೀಸ್ ಮಾಡಿದೆ. ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಸಸಿಗಳು ತಂದರು, ಹಾಳಾಗ್ತಾ ಇದೆ. ಒಂದಿನ ಆ ಕಡೆ ತಿರುಗಿ ನೋಡಿಲ್ಲ. ಪಿ ಯು ಹೆಣ್ಮಕ್ಳ ಕಾಲೇಜ್ಗೆ ನಂಜನಗೂಡಲ್ಲಿ ಹೋದವ್ರಿಗೆ ಅದು ಭಾಳ. ಈಗ ನಿಮ್ಮೆಲ್ಲರ ಮನದಾಳದ ಮಾತು ಅಂತ ಹೇಳಿದ್ರೆ, ಉಪಚುನಾವಣೆ ನಡೆದು ಒಂದು ವರ್ಷ ಆಯಿತು, ಸೋಲಾಗಿದೆ ನಿಜ. ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತಾರೆ, ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತ ಹೇಳಿ. ಯಥಾಶಯ ಸೋಲು ಆದಂಥ ರೀತಿಯಲ್ಲಿ ಅವ್ರಿಗೆ ಒಂದು ರೀತಿಲಿ ಒಂದು ಕ್ಷಣನೂ ಒಂದು ದಿನನೂ ಕೂಡ ನಾನು ಕೆಟ್ಟದ್ದು ಬಯಸಲಿಲ್ಲ ಅಂತ. ರಾಜಕೀಯದಲ್ಲಿ ನಾವೆಲ್ಲ ದೂರ ದೂರ ಇದ್ದಂಥವ್ರೆ ಕೂಡ, ನನಗೆ ಅವರಿಗೆ ಭಾಳ ಅಂತರ ಇರ್ತಕ್ಕಂಥದ್ದು. ನಾ ರಾಜಕೀಯಕ್ಕೆ ಬಂದಂಥ ಹಿನ್ನೆಲೆಯಲ್ಲಿದ್ದ ಯಾವ ರೀತಿ ಬಂದಿದ್ದೇವೆ, ಅವರೇ ಬೇರೆ ಇದ್ದಂಥದ್ದು, ನಾನೇ ಬೇರೆ ಇದ್ದಂಥದ್ದು ಕೂಡ. ಎಲ್ಲೋ ಒಂದು ಕಡೆ ಇಬ್ಬರು ಸೇರಬೇಕಾದಂಥ ಪರಿಸ್ಥಿತಿಗೆ ಬಂದು ಸೇರಿದ್ದೇವೆ. ಅಲ್ಲಿ ಹತ್ತಿರದಿಂದ ನೋಡಿದ್ದೇವೆ. ಆದರೆ ಅವ್ರು ಬೇರೆ ಪಕ್ಷದಲ್ಲಿದ್ದಾಗಲೂ ಕೂಡ ನಾನೇನು ಅವ್ರ ಸಹಾಯ ಕೇಳಿಲ್ಲ, ಅವ್ರು ಯಾವ ರೀತಿ ಕೇಳಿದ್ರು ಅಂತ ಕೂಡ ನನಗೆ ಗೊತ್ತಿದೆ. ಒಂದೇ ಪಕ್ಷದಲ್ಲಿ ಬಂದ ಮೇಲೂ ಕೂಡ ಅವ್ರ ಬಗ್ಗೆ ನಾನು ಭಾಳ ಆತನ ಬಗ್ಗೆ ನನಗೆ ಅಪಾರವಾದಂಥ ಕಾಳಜಿ ಇತ್ತು ಆ ವ್ಯಕ್ತಿಯ ಬಗ್ಗೆ. ಒಂದು ಹಂತದಲ್ಲಿ ನಾನು ಬಿಟ್ಟೆ. ನಾನು ನಾನು ಕೂಡ ಮುಖ್ಯಮಂತ್ರಿ ಆಗ್ಬೋದಾಗಿತ್ತು ಒಂದು ಹಂತದಲ್ಲಿ, ಆ ಮಟ್ಟಕ್ಕೆ ಬೆಳೆದು ಬಂದಿದ್ದೆ. ಇಪ್ಪತ್ತೈದು ವರ್ಷ ನಾನು ಕೇಂದ್ರದಲ್ಲಿದ್ದಾಗ ಇವ್ರ್ಯಾರು ಭಾಳ ದೊಡ್ಡ ದೊಡ್ಡ ಪ್ರೈಮ್ ಮಿನಿಸ್ಟರ್ಗಳು, ದೊಡ್ಡ ದೊಡ್ಡ ಅವತ್ತಿಗೆ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಅದ್ರ ಮುಂದೆ ಬಿ ಜೆ ಪಿ ಭಾಳ ಸಣ್ಣ ಪಕ್ಷನೇ ಆಗಿದ್ದಂಥದ್ದು. ನಾವೆಲ್ಲ ಇರ್ಬೇಕು ಎಲ್ಲ ನೋಡಿದ್ದೀನಿ, ಇಂಡಿಯಾ ದೇಶದಲ್ಲಿ ಏರಿಳಿತಗಳೆಲ್ಲ ನೋಡಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತೈದು ಚುನಾವಣೆ ಸ್ವತಃ ಅಟಲ್ ಬಿಹಾರಿ ವಾಜಪೇಯಿ ಅವರು ಸೋತಿ ಕೇವಲ ಇಬ್ಬರು ಬಿ ಜೆ ಪಿ ಸದಸ್ಯರನ್ನು ಕೂಡ ಪಾರ್ಲಿಮೆಂಟಲ್ಲಿ ನೋಡಿದ್ದೀನಿ ಎಂಬತ್ತೈದರಲ್ಲಿ. ಇವತ್ತು ನಾವು ಹೊರಗಡೆ ಇದ್ದರೆ ಅದೇ ಬಿ ಜೆ ಪಿ ಇನ್ನೂರ ಎಂಬತ್ತೆರಡು ಸ್ಥಾನ ಗಳಿಸಿ ಐನೂರ ನಲವತ್ತ್ಮೂರಕ್ಕೆ ಕಾಂಗ್ರೆಸ್ ನಲವತ್ನಾಲ್ಕು ಬಂದದ್ದು ನೋಡ್ತಾ ಇದ್ದೀನಿ ಅಲ್ಲಿ ಇರ್ತಕ್ಕಂಥದ್ದು.
ಹಾಗಾಗಿ ನನಗೆ ನಾನು ಬೆಳೆದು ಬಂದ ರೀತಿ, ನನಗೆ ಸಿಕ್ತಂಥ ಸಂಪರ್ಕ, ನ್ಯಾಷನಲ್ ಎಕ್ಸ್ಪೋಜರು ಇವೆಲ್ಲ ನೋಡಿದಂಥ ಸಮಯದಲ್ಲಿ ನನಗೆ ಸಾಕಷ್ಟು ಅನುಭವ ಕೂಡ ಆಗಿತ್ತು. ನಾನು ಕೂಡ ಮುಖ್ಯಮಂತ್ರಿ ಆಗ್ಬೋದಾಗಿತ್ತು. ಆದರೆ ನನಗೆ ಅದು ಬೇರೆ ಬೇರೆ ರೀತಿ ಅದನ್ನು ನಾನು ಬರೀತಾ ಇದ್ದೀನಿ, ಈಗ ಬೇಡಿ ಅದೆಲ್ಲ ಈಗ ಇಂಥ ಪ್ರಸ್ತಾಪ ಮಾಡಲ್ಲ ಅಂತ ಕೆಲಸ. ಆದರೆ ಇದೇ ಸೋನಿಯಾ ಗಾಂಧಿ ಕಳಿಸಿದವರು ಆಸ್ಕರ್ ಫೆರ್ನಾಂಡಿಸ್ ಅವ್ರನ್ನ ನನ್ನ ಜೊತೆ ಖುದ್ದ ಮಾತಾಡಿದ್ರು. ಕಷ್ಟದಲ್ಲಿದೆ ಚುನಾವಣೆ ಬರ್ತಾ ಇದೆ ನಮಗೆ ಮಾಹಿತಿ, ಹೊಟ್ಟೋಗ್ಬಿಡ್ತಾರೆ ಸಿದ್ದರಾಮಯ್ಯ, ನೀವು ಬರಬೇಕು ಅಂತ. ಇದೇ ಆಸ್ಕರ್ ಫೆರ್ನಾಂಡಿಸ್ ಅವ್ರ ಬಗ್ಗೆ ಬರೀತಾ ಇದೆ. ನನ್ನ ನಾನೇನಾದ್ರು ಕಾಂಗ್ರೆಸ್ಸಲ್ಲಿ ಏನಾದ್ರು ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನಾನೇನಾದ್ರು ಅಧಿಕಾರ ಅನುಭವಿಸಿದ್ದೀನಿ, ಅದಕ್ಕೆ ಆಸ್ಕರ್ ಅವ್ರ ಕಾರಣ. ನನ್ನ ನನ್ನ ಹಿರಿಯ ಅಣ್ಣ ಇದ್ದಾಗ ಅವ್ರು ಕೂಡ. ನಾನು ಬರೀ ಮುಂದೆ ತಮಗೆ ಹೇಳ್ತೇನೆ, ಅದನ್ನೆಲ್ಲ ಬರೀ ಇಲ್ಲಿ ಹೇಳಿ ಬಿಡೋದಿಲ್ಲ, ಈ ತಿಂಗಳು ತರ್ತಾ ಇದ್ದೇನೆ ಅದನ್ನು. ನೀವೇನು ನಿಮ್ಮ ಚುನಾವಣೆ ಬಂತು ಇಲ್ಲಿ, ಉಪಚುನಾವಣೆ ಉಪಚುನಾವಣೆ ಹಿನ್ನೆಲೆಯಲ್ಲ, ಅದಕ್ಕೆ ಬೇಕಾದಂಥ ರೀತಿ ಮಾಹಿತಿ ಹಾಕಿ ಎಲ್ಲ ಮುಗಿತಾ ಇದೆ. ಬಹುಶಃ ಈ ತಿಂಗಳು ನವೆಂಬರ್ ತಿಂಗಳು ಕೊನೆ ಒಳಗಡೆ ನಾನು ತರಬೇಕು ಅಂತ ಮಾಡ್ತಾ ಇದ್ದೆ, ಶಾಶ್ವತ ಉಳಿಬೇಕು ಆ ಇದರಲ್ಲಿ. ಆದ್ದರಿಂದ ಸಿದ್ದರಾಮಯ್ಯನವ್ರ ಪರ ಬಂದರು ಅವರು ಆನೆ ಬಲ ತಟ್ಟಿದ್ರಲ್ಲ ಸೋನಿಯಾ ಗಾಂಧಿಯವ್ರು ಮನೆಗೆ ಕಳಿಸಿದ್ದು ಬರೀತದೆ ಆಸ್ಕರ್ ಫೆರ್ನಾಂಡಿಸ್ ನನ್ನ ಮನೆಗೆ. ಆಮೇಲೆ ಬಂದಾಗ ಯಾರು ಬಂತು? ಎಲ್ಲ ಕಾಗೋಡು ತಿಮ್ಮಪ್ಪ ಇದೇ ಪ್ರಚಾರ ಮಾಡ್ತಾರೆ ಕಾಂಗ್ರೆಸ್ನ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಇವೆರಡೂ ಒಂದೇ, ಮಲ್ಲಿಕಾರ್ಜುನ್ ಖರ್ಗೆ, ಧರ್ಮ್ ಸಿಂಗು ಎಲ್ಲ ನನ್ನ ಮನೇಲಿ ಬಂದು ಕೂತಿದ್ದಾರೆ. ಮಧ್ಯಾಹ್ನ ಅವ್ರ ಹತ್ರ ಮಾತಾಡ್ತೇನೆ, ಘಟಾನುಘಟಿಗಳು ಕಾಂಗ್ರೆಸ್ ಪಕ್ಷದವ್ರು ನಮ್ಮ ಮನೆಗೆ ಬಂದ್ಬಿಟ್ಟಿದ್ರಲ್ಲ ಅಂತ. ಇಲ್ಲ, ಯಾಕೋ ನಮಗೆ ಮನಸ್ಸು ನಿಲ್ತಾ ಇಲ್ಲ, ಎಲ್ಲೋದ್ರೂ ಕೂಡ ನಮಗೆ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ. ಅಷ್ಟರಲ್ಲಿ ಸಿದ್ದರಾಮಯ್ಯ ಓಡ್ ಬಂದರು. ಕೂತ್ಕೊಳ್ರಿ ಅಂದ್ರು ಕೂತ್ಕೊಳ್ಳೋಲ್ರು. ಕೈ ಮುಗ್ದಿಲ್ಲ, ನೀವು ಬಂದು ನನಗೆ ಸಹಾಯ ಮಾಡಿದ್ರೆ ಆಗೋದಿಲ್ಲ. ಆಯಿತು ಮಾಡ್ಕೊಡ್ತೀನಿ, ನಾನು ಯೋಚನೆ ಮಾಡ್ತೀನಿ ತಡೀರಿ. ಇನ್ನೇನು ಇನ್ನು ಐದು ದಿನ ಮಾಡ್ತಾ ಇದೆ, ಇನ್ನು ಐದು ದಿನ ಇದೆ ಎನ್ನುವಾಗ ಇದೇ ಜಾಲಪ್ಪ ಬಂದರು, ಕೊಂಡಯ್ಯ ಬಂದರು, ಬಿ ಎಲ್ ಶಂಕರ್ ಕೂತ್ರು. ಎಲೆಕ್ಷನ್ ಹೋಗ್ಬಿಡ್ತು ಅಂದ್ರು ಐದು ದಿನ ಬಂದು ಹಿಂದೆ, ಇನ್ನೇನು ಐದು ದಿನ ಇದೆ ಎಲೆಕ್ಷನ್, ಇಷ್ಟೆಲ್ಲ ನಾವು ಮಾಡು ಹೋಯ್ತು ಎಲೆಕ್ಷನ್ ಅಂತ ನಮ್ಮ ಮನೆಗೆ ದೊಡ್ಡ ದೊಡ್ಡ ಲೀಡ್ರು ಇವ್ರು ಯಾರು, ಅಹಮದ್ ಪಟೇಲ್ ಪರಿಚಯ ಮಾಡಿದಂಥ ಜಾಲಪ್ಪ ಇವರೆಲ್ಲ ಏನು ಹೋಯ್ತಾ ಇದೆ ಎಲೆಕ್ಷನ್, ಗೆಲ್ಲಕ್ಕೆ ಆಗಲ್ಲ. ಅದು ಏನು ಮಾಡಬೇಕು? ಸಿದ್ದರಾಮಯ್ಯನ ಉಳಿಸ್ಬೇಕಾದ್ರೆ ಮೂರು ಜನ ನೀವು ಬಾರ್ ಬರಲೇಬೇಕೀಗ. ಒಬ್ರು ಒಬ್ಬರು ಮೊದಲನೇ ನೀವು, ಎರಡನೇದು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು, ಮೂರನೇದು ಅಂಬರೀಷ. ನೀವು ಮೂರು ಜನ ಬಂದರೆ ಐದರಿಂದ ಎಂಟು ಸಾವಿರ ಓಟು ನೀವು ಪ್ರಯತ್ನ ಮಾಡಿದ ತರಕ ಅದರಲ್ಲಿ ಮೊದಲಿಗರು ನೀವು ಬರಬೇಕು. ಅಂದರೆ ಈಗಾಗಲೇ ಮಾಡ್ತಾ ಇದ್ದೀರಲ್ರಿ, ಇನ್ನೂ ಬ್ರಿಸ್ಕಾಗಿ ಮಾಡಬೇಕು ನೀವು. ನೀವೇ ಆಗಿದಾಗ ಆಯ್ಕೆ ಮಾಡ್ಕೊಂಡ್ರೆ ಕೆಲವು ಗ್ರಾಮಗಳಿಗೆ ಹೋದ್ರೆ ಓಟ್ ಬಂದ್ಬಿಡ್ತದೆ ನಮಗೆ. ಒಡೆಯರ್ ಬರಲಿಲ್ಲ, ಅಂಬರೀಷ ಒಂದು ಸ್ವಲ್ಪ ಹೋಗೋದೇ ಬಂದು ಹೊರಟೋದ್ರು. ಅವ್ರಿಗೆ ಗೊತ್ತು ನಾ ಲಿಸ್ಟ್ ಮಾಡ್ಕೊಂಡು ಎಲ್ಲೆಲ್ಲಿಗೆ ಹೋದೆ, ಯಾವ್ಯಾವ ಗ್ರಾಮಗಳಲ್ಲಿ ಎಷ್ಟು ಓಟ್ಗಳು ಬಂದಿದೆ ಅಂತ. ಒಂದು ಉದಾಹರಣೆ ಹೇಳ್ತೀನಿ, ಆತನಿಗೆ ಏನಾದ್ರು ಮನುಷ್ಯತ್ವ ಅನ್ನೋದಿದ್ರೆ ಸಿದ್ದರಾಮಯ್ಯನಿಗೆ ಸಿದ್ದರಾಮಯ್ಯನಿಗೆ ಹೇಳಿ ಕಳಿಸ್ಬೇಕು ಅವ್ರಿಗೆ.
ಇದೇ ಕೆ ಆರ್ ಮಿಲ್ಸ್ ಕಾಲೋನಿ ಎದುರುಗಡೆ, ಕೆ ಆರ್ ಮಿಲ್ಸ್ ಮುಚ್ಚಿದೆ, ಕೆ ಆರ್ ಮಿಲ್ಸ್ ಕಾಲೋನಿ ಇದೆ. ಒಂದು ಕಡೆ ದಲಿತರಿದ್ದಾರೆ, ಒಂದು ಕಡೆ ದಲಿತರು ಇಲ್ಲದೆ. ಇಬ್ಬರು ಕ್ಯಾನ್ವಾಸ್ಗೆ ಹೋಗಿದ್ದೀವಿ. ದಲಿತರಲ್ಲದೆ ಕಡೆ ಬೇರೆಯವರು ಇರ್ತಕ್ಕಂಥ ಕಡೆ ಕ್ಯಾನ್ವಾಸ್ ಮಾಡ್ತಾ ನಾನು ಜೊತೆಲೇ ಇದ್ದೀನಿ, ತಡಿ ನಮ್ಮ ಏರಿಯಾಕ್ಕೆ ಹೋಗೋಣ ದಲಿತರದಕ್ಕೆ ಅನ್ನೋದಕ್ಕೆ ಬಂದೆ. ಒಳಗಡೆ ಕಾಂಗ್ರೆಸ್ನವ್ರು ಬಿಡ್ತಾನೆ ಇಲ್ಲ. ಒಂದೇ ಒಂದು ತಾರಸಿ ಮನೆ ಮೇಲೆ ಜಾಸ್ತಿ ಜೆ ಡಿ ಎಸ್ ಬಾವುಟ, ದೊಡ್ಡ ಬಾವುಟ ಕಟ್ಟವ್ರೆ. ನಮ್ಮವ್ರಿಗೆ ನನ್ನ ಕಂಡ್ರೆ ಪ್ರೀತಿ ಪಾಪ, ಒಳಗಡೆ ಅವ್ರು ಕರ್ಕ ಬರಬೇಡಿ ಅಂತ ಇಲ್ಲೇ ಇದ್ದಾರೆ ಕ್ಯಾಂಡಿಡೇಟ್ ಪಕ್ಕದಲ್ಲೇ ಕ್ಯಾನ್ವಾಸ್ ಮಾಡ್ತಾವ್ರೆ. ಇವ್ರ ಜೀವನದಲ್ಲಿ ನಮ್ಮನ್ನು ಯಾವತ್ತೂ ಒಂದಿನ ಬಂದು ಕೇಳಿಲ್ಲ. ಮಂತ್ರಿಯಾಗಿ ಎರಡು ಮೂರು ಸಾರಿ ಗೆದ್ದು ಇವರು ಯಾಕೆ ಬರ್ಬೇಕು ಇವತ್ತು, ಸರಿಯಾದ ಸಮಯ ನಾವು ಬುದ್ಧಿ ಕಲಿಸ್ತೀವಿ, ಬೇಡಿ ನಾವು ಪ್ರಚಾರಕ್ಕೆ ಬರದೇ ಬೇಡಿ ಅಂತ. ಅಷ್ಟರಲ್ಲಿ ಸಿದ್ದರಾಮಯ್ಯ ಓಡ್ ಬಂದರು, ಜಗಳಕ್ಕೆ ಬಿದ್ದುಬಿಟ್ರು, ದೊಡ್ಡ ಗಲಾಟೆ ಆಗೋಯ್ತು. ಯಾಕೆ ಬಂದಿದ್ದೆ ನೂಕು ನುಗ್ಲಾಯ್ತು. ನಾನು ಒಬ್ಬನ ತಳ್ಳಿಬಿಟ್ಟೆ ನಮ್ಮ ಕಡೆ, ನೀನೇನು ಮರ್ಯಾದೆ ಇಲ್ವೋ ನಿಮಗೆಲ್ಲ ಅಂತ ಕೋಪ ಮಾಡ್ಕೊಂಡು ನಾವೆಲ್ಲ ಬಂದ್ಬಿಟ್ಟು ಒಳಕ್ಕೆ ಬಿಡಬೇಡಿ ಅಂತಾರೆ ಅವ್ರು ಸಿದ್ದರಾಮಯ್ಯನವ್ರನ್ನ. ಬೆಳಿಗ್ಗೆ ಆರೂವರೆ ಗಂಟೆಗೆ ನಮ್ಮ ಮನೆ ಮುಂದೆ ಆ ಕಾಲೋನಿ ನಮ್ಮ ದಲಿತ ಮುಖಂಡರೆಲ್ಲರೂ ಹಾಜರು. ಕೈ ಮುಗಿದು ನೀವು ಬಂದಾಗ ನಾವು ತಪ್ಪು ಮಾಡ್ಬಿಟ್ಟು ತಾವು ಒಂದು ಅರ್ಧ ಗಂಟೆ ಬನ್ನಿ, ನಾವು ಕಾಂಗ್ರೆಸ್ಗೆ ಮಾಡ್ಕೊಡ್ತೀವಿ ಅಂತ. ಇವ್ರು ಎದುರುಗಡೆ ನಡೆದಂಥದ್ರಿ, ಮನುಷ್ಯತ್ವ ಇದೆಯಾ? ಓದೆ ಮಾರನೆಗೆ ಆರೂವರೆಗೆ ಎಲ್ಲ ಇಡೀ ಊರೇ ಸೇರಿದೆ. ಆ ಜೆ ಡಿ ಎಸ್ ಬಾವುಟ ಬಿಚ್ಚಾಕ್ಬಿಟ್ಟು ಕಾಂಗ್ರೆಸ್ ಬಾವುಟ ಏರಿಸಿ ನೂರಕ್ಕೆ ತೊಂಬತ್ತು ಭಾಗ ಓಟ್ ಕೊಟ್ಟಿದ್ದಾರೆ. ಅದೊಂದೇ ಊರಲ್ಲಿ ಸುಮಾರು ನಾ ಮುನ್ನೂರು ನಾನೂರು ಐನೂರು ಓಟ್ ಬಂದಿದೆ ಅಂತ ಎದುರುಗಡೆ ನಡೆದಿರೋದು. ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನೀವುಗಳು ಸರಿಯಾಗಿ ನೀವು ಸರಿಯಾಗಿದ್ದೀರಾ. ಇಲ್ಲಿ ಕರ್ನಾಟಕದ ಇತಿಹಾಸದಲ್ಲೇ ಎಮ್ ಎಲ್ ಎ ಆಗಬೇಕು ಅಂತ ಭಾಳ ಕಷ್ಟ ಕಷ್ಟಪಡ್ತಾರಪ್ಪ. ನಾನು ಇಷ್ಟು ಹಿರಿಯ ರಾಜಕಾರಣಿಯಾಗಿ ನಲವತ್ತೈದು ವರ್ಷಗಳ ಕಾಲ ಸತತವಾಗಿ ಚುನಾವಣೆಗೆ ನಿಂತು ಇಪ್ಪತ್ತೈದು ವರ್ಷ ಕೇಂದ್ರದಲ್ಲಿದ್ದು ಇಂದಿರಾ ಗಾಂಧಿ ಇದ್ದಾಗ ಹೋದಂಥವನು. ಮೂವತ್ತು ವರ್ಷದಲ್ಲಿ ನಾನು ನನಗೆ ವಯಸ್ಸಾಗಿರುವಾಗ ಇಪ್ಪತ್ತೆಂಟು ವರ್ಷ ಇರುವಾಗ ಜಗಜ್ಜಟ್ಟಿಗಳ ಜೊತೆಯಲ್ಲಿ ನಾನು ಇಂಡಿಯಾ ದೇಶದ ಐತಿಹಾಸಿಕ ಬೆಳವಣಿಗೆಗಳಲ್ಲಿ ಎಲ್ಲ ಪಕ್ಷಗಳು ಒಂದಾಗಿ ಜನತಾ ಪಾರ್ಟಿ ಅಂತ ಒಂದು ದೊಡ್ಡ ಪಕ್ಷದಲ್ಲಿ ಅಭ್ಯರ್ಥಿಯಾಗಿ ನಿಂತವನು. ಸಂತೋಷ್ ಹೆಗ್ಡೆ ಅವರಪ್ಪ ಕೆ ಎಸ್ ಹೆಗ್ಡೆಯವರು, ಕೆಂಗಲ್ ಹನುಮಂತಯ್ಯನವರು, ರಾಮಕೃಷ್ಣ ಹೆಗ್ಡೆಯವರು, ಗುರುಪಾದ ಸ್ವಾಮಿಯವರು ನಿಂತಾಗ ಅವ್ರ ಜೊತೆಯಲ್ಲಿ ಜನತಾ ಪಾರ್ಟಿ ನಿಂತು ನೀ ಎಲ್ಲಪ್ಪ ಇದ್ದೆ ಸಿದ್ದರಾಮಯ್ಯನವರೇ, ನನಗೆ ಅನುಭವ ಆಗಿಲ್ವೇನ್ರಿ? ಸಾಕಷ್ಟು ನನಗೆ ಗೊತ್ತಿದೆ. ಯೋಚನೆ ಮಾಡಿ, ನನ್ನಂಥವ್ನು ರಾಜೀನಾಮೆ ಕೊಡಬೇಕಾದ್ರೆ ಪಾಪ ನಮ್ಮ ಜನಗಳಿಗೆ ಅರ್ಥ ಆಗಲಿಲ್ಲ ಅಷ್ಟೇ. ಅರವತ್ತೈದು ಸಾವಿರ ಜನಕ್ಕೆ ಅರ್ಥ ಆಗಿದೆಯಲ್ಲ, ಅವ್ರಿಗೆ ನಾನು ಸಾಯೋವರೆಗೂ ಕೂಡ ಅವ್ರಿಗೆ ನಾನು ಚಿರಋಣಿ ಆಗಿರ್ತೇನೆ. ಆದರೆ ಯಾರು ಸತತವಾಗಿ ನಿಮಗೆ ಗೌರವ ತಂದುಕೊಟ್ನೋ ನನ್ನ ಜೊತೆಲಿ ಇರ್ತಕ್ಕಂಥ ಯುವಕ ಮಿತ್ರರೆಲ್ಲರೂ ಕೂಡ ಇರೆಸ್ಪೆಕ್ಟ್ ಆಫ್ ಕಮ್ಯುನಿಟಿ ಒಂದು ಗೌರವ ಪ್ರಸಾದ್ ಜೊತೆಲಿದ್ದಾರೆ. ಒಂದು ಕ್ಷೇತ್ರದ ನಮ್ಮ ಪದ್ದು ಅವ್ರು ಯಾಕೆ ಹೇಳಿದ್ರೆ ಹೆಮ್ಮೆಯಿಂದ, ನಿಮ್ಮಲ್ಲಿ ಒಂದು ಹತ್ತು ರೂಪಾಯಿ ಲಂಚ ತಗೊಳ್ಳಿಲ್ಲ ಎಲ್ಲೂ ಕೂಡ. ನೋಯ್ತಾ ಇದ್ದ ಏನಾದ್ರು ಅದ್ರಲ್ಲಿ ದುಡ್ಡು ಒಯ್ತದೆ ಅಂತ ಹೇಳಿದ್ರೆ ಸರ್ಕಾರ ದುಡ್ಡು ಸರ್ಕಾರ ಜನತೆ ತಲುಪಬೇಕು ಅಂತ ಯೋಚನೆ ಮಾಡಿ ಎಂತೆಂಥ ಕೆಲಸಗಳು ಮಾಡಿಕೊಟ್ಟಿದ್ದೀನಿ ಕೂತು ನಿಮಗೆ. ನನ್ನ ಆಸೆ ಕೇಂದ್ರದಲ್ಲಿ ಇಪ್ಪತ್ತೈದು ವರ್ಷ ಇದೆ, ಕೇಂದ್ರದ ಮಂತ್ರಿಯಾಗಿದೆ. ಇನ್ನೇನು ಎರಡನೇದು ನಾನು ನಿಲ್ಲಬಾರ್ದು ಸಾಕು, ಹನ್ನೆರಡನೇ ಚುನಾವಣೆ, ಮೂರು ವರ್ಷ ರೆವೆನ್ಯೂ ಸಚಿವರಾಗಿ ಮಿನಿಸ್ಟರ್, ಇನ್ನೆರಡು ವರ್ಷ ಮಾಡಿ ಗೌರವದಿಂದ ನಿವೃತ್ತಿ ಆಗೋಣ, ಕ್ಷೇತ್ರದ ಜನತೆಗೆ ಒಳ್ಳೆ ಹೆಸರು ತಂದಿದ್ದೀನಿ, ಉಳಿಸ್ಕೊಳ್ಳೋಣ ಅನ್ನೋದು ಇಷ್ಟೇ ನನ್ನ ಮನಸ್ಸಲ್ಲಿ ಇದ್ದಿದ್ದೀನಿ, ಏನೂ ಇಲ್ಲ. ನೀವೇನು ಮಾಡಿದ್ರಿ? ಎಷ್ಟು ಪಿ ಯು ಸಿ ಹೆಣ್ಮಕ್ಳ ಕಾಲೇಜ್ ಹೋಗಿ ನೋಡಿ, ಮಾದರಿಯಾದ ಕಾಲೇಜ್ ಆಗಲ್ಲ ಅದು, ಇಡೀ ಎಜುಕೇಷನ್ ಹಬ್ ಮಾಡಿಬಿಟ್ಟಿದೆ ಕಾಂಪ್ಲೆಕ್ಸ್ನಲ್ಲಿ, ಲೈಬ್ರರಿ ಮತ್ತು ಅಲ್ಲಿ ಬಿ ಓದಿ ಇದೆಲ್ಲ ಶಿಫ್ಟ್ ಮಾಡಿಬಿಡ್ತಾರೆ. ಇದಾದರೆ ಮಿನಿ ವಿಧಾನಸೌಧ ಆದರೆ ಕಂಪ್ಲೀಟ್ ಆ ಏರಿಯಾ ಎಲ್ಲ ಹೆಣ್ಣು ಮಕ್ಕಳ ಇದಕ್ಕೆ ಪಿ ಯು ಇಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಅದು ಅತ್ಯುತ್ತಮವಾದಂಥ ವಾತಾವರಣದಲ್ಲಿ ಅವ್ರಿಗೆ ಶಿಕ್ಷಣ ಸಿಗಬೇಕು ಅನ್ನೋ ರೀತಿಯಲ್ಲಿ ಇವೆಲ್ಲ ವ್ಯವಸ್ಥೆ ಮಾಡಿ ಮಾಡಿದ್ದೀನಿ. ಮುಂದುವರಿಬೇಕಾಯ್ತು. ನಾನು ಎರಡು ವರ್ಷ ಇನ್ನೂ ಇರ್ತೀನಿ ಅಂತ ತಿಳ್ಕೊಂಡು ನಾನು ಮಾಡ್ತೀನಿ ಅಂತ ಹೇಳಿ ಏನಾದ್ರು ಒಂದು ದಿನ ನೀವು ಯಾವಾದರೂ ಯೋಚನೆ ಮಾಡಿದ್ದೀರೇನ್ರಿ? ಒಂದು ದಿನ ನಾನು ಏನೇನು ಮಾಡಿದ್ದೀನಿ ಅಂತಕ್ಕಂಥದ್ರ ಬಗ್ಗೆ ಯೋಚನೆ ಮಾಡಿದ್ದೀರೇನು? ದೇವಸ್ಥಾನಗಳ ಪ್ರಪೋಸಲ್ಗಳೆಲ್ಲ ಇಟ್ಟಿದ್ದೇನೆ. ಆ ರೆವಿನ್ಯೂ ಸೆಕ್ರೆಟರಿನೇ ನಮ್ಮ ಇದಕ್ಕೆ ಬರ್ತಕ್ಕಂಥ ಎಂಡೋಮೆಂಟ್ಗೆ ನಾನೆಲ್ಲ ಹೇಳಿದೆ, ಏನೇನು ಪ್ರಪೋಸಲ್ಸ್ ಬಂದಿದೆ, ಎಲ್ಲಿದೆ, ಏನು ಪೆಂಡಿಂಗ್ ಇದೆ, ಒಂದಿನ ಮೀಟಿಂಗ್ ಮಾಡಿ ಬಂದು ಆ ಕ್ಷಣ ನೀವೆಲ್ಲ ಅದೆಲ್ಲ ಕ್ಲಿಯರ್ ಮಾಡಬೇಕು. ಎಲ್ಲ ಥರದ್ದು ಯೋಚನೆ ಮಾಡಿಟ್ಟಿದ್ದೀನಿ, ಏನೇನು ಮಾಡಬೇಕು ಇದಕ್ಕೆ ಅಂತ ಹೇಳಿ. ನಿಮ್ಮ ಜನ್ಮದಲ್ಲಿ ಕರ್ನಾಟಕದಲ್ಲಿ ಯಾರೇ ಆದರೂ ಕೂಡ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಕೊಟ್ಟು ಎಡಗಡೆ ನಾನು ರೆವಿನ್ಯೂ ಮಿನಿಸ್ಟರ್ ಆಗಿ ಮೂರುವರೆ ಎಕರೆ ಜಾಗ ಹುಡುಕಿದ್ದಲ್ಲ ಬಿಡ್ತಿದ್ರೇನ್ರಿ? ಮೇಯ್ನ್ ರೋಡಲ್ಲಿ ಎಂತೆಂಥ ಅಸಹಾಯಕರು ಕೊಟ್ಟಿದ್ದೇನ್ರಿ? ಆ ಜನಾಂಗದವ್ರಿಗಾದ್ರೂ ಮುಖಂಡರಿಗಾದ್ರೂ ಗೊತ್ತಾಗ್ಲಿಲ್ವಾ? ಇಪ್ಪತ್ತು ಗುಂಟೆ ನಾಯಕ ಜನಾಂಗದವ್ರಿಗೆ, ಎರಡನೇದು ಮೊದಲನೇ ನಾನೇ ಆರು ಲಕ್ಷ ಕೊಟ್ಟು ಕಟ್ಸ ಫಸ್ಟ್ ಕೊಟ್ಟವನು. ಇಪ್ಪತ್ತು ಗುಂಟೆ ಎಂಥ ಪ್ರೈಮ್ ಪ್ಲೇಸಲ್ಲಿ ಕೊಟ್ಟಿದ್ದೀನಿ, ಐವತ್ತು ಲಕ್ಷ ಬಂದಿದೆ. ಉಪ್ಪಾರ್ ಶೆಟ್ಟರಿಗೆ ಇಪ್ಪತ್ತು ಗುಂಟೆ ಮೇಯ್ನ್ ರೋಡಲ್ಲಿ ಕೊಟ್ಬಿಟ್ಟಿದ್ದೀವಿ. ಈಗ ಆರ್ ಟಿ ಸಿ ನಾನು ಇರ್ಲಿ ಇಲ್ಲದೆ ಹೋಗ್ಲಿ ಅವು ಬರ್ತದೆ ಇರ್ತಕ್ಕಂಥವ್ರು. ಮಡವಾಳರಿಗೆ, ನಯನ ಕ್ಷತ್ರಿಯರಿಗೆ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಈಡಿಗರಿಗೆ ಹತ್ತು ಎಲ್ಲ ಹತ್ತು ಎಲ್ಲ ಆರ್ ಟಿ ಸಿಗಳು ಕೊಟ್ಬಿಟ್ಟಿದ್ದೀನಿ. ಜೊತೆಗೆ ನಮ್ಮ ಜಗಜೀವನ್ ರಾಮ್ ಭವನಕ್ಕೆ ಇಪ್ಪತ್ತು ಕುಂಟೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅಲ್ಲಿ ಜಾಗನ. ಅಷ್ಟಲ್ಲದೆ ಮುಸಲ್ಮಾನರಿಗೆ, ನಮ್ಮ ಅಲ್ಪಸಂಖ್ಯಾತರಿಗೆ ಸಾದಿ ಮಾಲಕ್ ಜಾಗ ಕೊಟ್ಟಿದ್ದೀರ ಹತ್ತು ಕುಂಟೆ. ಪೌರ ಕಾರ್ಮಿಕರು ಒಳಗೆ ಶುರು ಮಾಡಿದ್ರು. ನಾನು ನಮ್ಮದ್ರಲ್ಲೇ ಮಾಡ್ರಪ್ಪ, ನಾವೆಲ್ಲ ಶೆಡ್ಯೂಲ್ ಕಾಸ್ಟಲ್ಲ, ಇಲ್ಲ ನಮಗೆ ಬೇಕು ಹತ್ತು ಕುಂಟೆ. ಕಾಲೇ ಹಿಡ್ಕೊಂಬಿಟ್ರು ನಮ್ಮ ಜನದಲ್ಲಿ ನಮಗೆ ಮೇಯ್ನ್ ರೋಡಲ್ಲಿ ಹತ್ತು ಕುಂಟೆ ನೀವು ಪೌರ ಕಾರ್ಮಿಕರು. ಇವೆಲ್ಲ ದಾಖಲೆಗಳು ಆರ್ ಟಿ ಸಿ ಕೊಟ್ಟಿದ್ದೀನಿ, ಲ್ಯಾಂಡ್ ಆರ್ಮಿ ಕೆಲ್ ಖರ್ಚು ಮಾಡಿದ್ದೀನಿ. ಯಾರಿಗೂ ನೆನಪೇ ಇಲ್ವೇ? ಯಾರು ಕರ್ನಾಟಕದಲ್ಲಿ ಮಾಡೋರು ಏನ್ ಬಿಡಪ್ಪ, ಏ ಮಹಾದೇವಪ್ಪ ಹೋಗಿ ನೋಡ್ರಿ ಅಂತ ಹೇಳಿದ್ರು ನಾನು ಯಾರಿಗಾದ್ರು. ಸಿದ್ದರಾಮಯ್ಯನವ್ರಿಗೆ ಹೇಳಿ, ಕನಕ ಭವನಕ್ಕೆ ದುಡ್ಡು ಕೊಟ್ಟಿದ್ಯೇನಪ್ಪ, ಟಿ ನರಸೀಪುರದ ಕಡೆ ಕೊಡ್ತಾ ಇದೆ. ಇಲ್ಲಿ ಕನಕ ಸಂಘದವರೆಲ್ಲ ಕೂಡ ಬಂದು ನಾನು ಗಲಾಟೆ ಮಾಡಿ ಕೂರಿಸ್ಕೊಂಡು ಅವ್ರು ಸಿದ್ದರಾಮಯ್ಯನವ್ರಿಗೆ ನಮ್ಮ ತಾಲೂಕು ಯಾಕೆ ಕೊಡೋದಿಲ್ಲ ಅಂತ ಒಂದು ಕೋಟಿ ಎದುರುಗಡೆನೇ ರಿಲೀಸ್ ಮಾಡಿಸಿದ್ದೀರಿ, ಒಂದು ಕೋಟಿ ಕೊಡಬೇಕು ಅಂತ ಹೇಳಿ. ಕುರುಬರು ಕೊಟ್ಟಿಲ್ಲ, ಕುರುಬರ ಲೀಡರ್ಗಳು ಬೆಳೆಸಿಲ್ಲ ನಾವು. ಅವ್ರ ಕಷ್ಟ ಸುಖಗಳು ನೀವು ಕೇಳ್ತಿದ್ರೇನ್ರಿ? ಎಷ್ಟು ಥರ ಅವರಲ್ಲಿ ಆತ್ಮೀಯತೆಯನ್ನು ಬೆಳೆಸ್ಕೊಂಡಿದ್ದೀವಿ. ಜಾತಿ ತರ್ತೀರ ಅಲ್ಲಿ, ಒಳಗಡೆನೆ ಹೋಗ್ಬಾರ್ದ, ನಾವು ಒಂದು ಓಟು ಕೊಡಬಾರ್ದ ಜಾತಿ ಅಂತ ನಿಮ್ಗೇನು ಮಾಡೇ ಇಲ್ವಾ? ಎಡಿಯಾಲದಲ್ಲಿ ಎಷ್ಟು ಅತ್ಯುತ್ತಮವಾದಂಥ ನಿಮ್ಮ ಸಮುದಾಯ ಭವನ ಕಟ್ಟಿಸಿಲ್ವಾ? ನೀವು ಕೇಳಿ ಕೇಳಿದ ಕಡೆ ನಿಮ್ಮನ್ನು ಯಾವ ರೀತಿ ನೋಡ್ಕೊಂಡಿದೆ, ಯಾವ ರೀತಿ ನಿಮ್ಗೆ ರಾಜಕೀಯ ಪ್ರಾತಿನಿಧ್ಯ ಕೊಟ್ಟಿದ್ದೀನಿ, ಇಲ್ಲಿ ನಿಮ್ಮ ಜೊತೆಲಿ ಎಷ್ಟು ಆತ್ಮೀಯತೆಯಿಂದ ಬೆಳಕ ಬಂದಿದ್ದೀನಿ. ಯಾವ ಬರದೇ ಇಲ್ವ ಜಾತಿ ವಿಷ ಬೀಜ ಬಿದ್ಬಿಟ್ಟು ಅಷ್ಟಕ್ಕೆ ಒಂದು ಓಟು ಬೇಡಪ್ಪ ಕೊಡಬೇಡಿ, ಆಯಿತು ನೋಡ್ತಾ ಇದ್ದೀರಲ್ಲ, ನೀನ್ಯಾರು ನಾನ್ಯಾರು, ಏನು ಇದಾಗಬೇಕು ಅಂತಕ್ಕಂಥದ್ದನ್ನು ಮಾಡ್ಕೊಂಡು ಹೋಗ್ತಾರೆ.
ಸ್ವಲ್ಪ ನೀನೊಬ್ಬ, ಅವರೊಬ್ಬ, ಅವರೊಬ್ರು, ಅವರೆಲ್ಲ ಕಷ್ಟದಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಮಾಡ್ಕೊಡ್ತೀವಿ. ಗೊತ್ತಾಯ್ತಾ ಜಿ? ಎಲ್ಲ ಸಹಕರಿಸಿ. ಈ ಕೊರೋನಾ ವೈರಸ್ ಈ ಇವತ್ತು ಜಗತ್ತೇ ತಲ್ಲಣಗೊಂಡಿದೆ. ಅದರಲ್ಲೂ ಭಾರತ ದೇಶದಲ್ಲಿ, ಇಂಡಿಯಾ ದೇಶದಲ್ಲಿ ಜಗತ್ತಿನ ಎಲ್ಲ ದೇಶಗಳಿಗಿಂತಲೂ ಕೂಡ ಹೆಚ್ಚಾಗಿ ಇವತ್ತು ವ್ಯಾಪಿಸ್ತಾ ಇದೆ ಈ ಸೋಂಕು. ವೈರಸ್ ಏನಿದೆ ಇದು ದಿನೇ ದಿನೇ ನೋಡ್ತಾ ಇದ್ದರೆ ಸೋಂಕಿತರ ಸಂಖ್ಯೆ ವೈರಸ್ಸಿಂದ ಅಫೆಕ್ಟ್ ಆಗ್ತಕ್ಕಂಥವ್ರು ತುಂಬ ಜಾಸ್ತಿ ಆಗಿದೆ. It is rapidly increasing. ದೇಶ ತಲ್ಲಣಗೊಂಡಿದ್ದಾರೆ. ಎಲ್ಲ ರಾಜ್ಯಗಳಲ್ಲೂ ಜಾಸ್ತಿ ಆಗಿದೆ. ಮಹಾರಾಷ್ಟ್ರ ನಂಬರ್ ಒನ್ ಇದೆ. ಈಗ ನಾವು ಕರ್ನಾಟಕದವ್ರು ಎರಡನೇ ಸ್ಥಾನಕ್ಕೆ ಬಂದ್ಬಿಟ್ಟಿದ್ದೇವೆ ಹೆಚ್ಚಾಗಿರ್ತಕ್ಕಂಥದ್ದು. ಸರ್ಕಾರ ಎಲ್ಲ ಪ್ರಯತ್ನಗಳು ಕೂಡ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಯಾರು ಏನೇ ಹೇಳಿ ತಮ್ಮ ಶಕ್ತಿ ಮೀರಿ ಮಾಡ್ತಾ ಇದ್ದಾರೆ. ಈಗ ಇದು ಯಾರ ಕೈಲೂ ಇಲ್ಲ. ಈ ವೈರಸ್ಸು ಅಫೆಕ್ಟ್ ಆಗ್ತಕ್ಕಂಥದ್ದು ಇದು ತಡೆಗಟ್ಟಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಈಗ ಈಗ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಟೆಸ್ಟಿಂಗಲ್ಲಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಯಾರ್ಯಾರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು ಅದನ್ನು ಕೊಡ್ತಾ ಇದ್ದಾರೆ. ಯಾರಿಗೆ ಆಕ್ಸಿಜನ್ ಬೇಕು, ಯಾರಿಗೆ ವೆಂಟಿಲೇಟರ್ ಬೇಕು, ಯಾರಿಗೆ ಬರೀ ಡ್ರಗ್ಸಿಂದ ಮಾಡ್ಲಿಕ್ಕೆ ಸಾಧ್ಯ, ಅದು ರೆಮ್ಡಿಸಿವಿರ್ ಕೊಟ್ಟರೆ ಸಾಕ, ಹೇಗೆ ಹೇಗೆ.
ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲ್ಲಬೇಕು. ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರು ಗೆಲ್ಲಬೇಕಂತೇಳಿ ನನ್ನ ಮತಯಾಚನೆ ಸಲುವಾಗಿ ಇಲ್ಲಿ ಬಂದಿದ್ದೇನೆ. ನನ್ನ ಕಳಕಳಿ ವಿನಂತಿಯನ್ನು ಮಾಡ್ಕೊತಿದ್ದೀನಿ. ಶ್ರೀನಿವಾಸ್ ಪ್ರಸಾದ್ ಗುರುತಾದಂತ ಕಮಲದ ಗುರುತಿಗೆ ತಮ್ಮ ಅಮೂಲ್ಯವಾದಂತಹ ಮತವನ್ನು ಹಾಕಿ ತಾವೆಲ್ಲರೂ ಕೂಡ ಜಯಶೀಲರಾಗಿ ಮಾಡಬೇಕೆಂದೇಳಿ ತಮ್ಮನ್ನೆಲ್ಲರೂ ಕೂಡ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ಕೊತೀನಿ. ಭಾರತೀಯ ಜನತಾ ಪಾರ್ಟಿಯಲ್ಲಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶವನ್ನು ಮುನ್ನಡೆಸಂತ ಕೆಲಸ ಮಾಡಿದನ. ದೇಶ ಅನ್ನಂತ ಬಂದಂತ ಟೈಮಲ್ಲಿ ನಮ್ದು ಯಾವುದೇ ಪಕ್ಷ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ ಅಲ್ಲ, ದೇಶಕ್ಕೋಸ್ಕರವಾಗಿ ಕೆಲಸ ಮಾಡಬೇಕಾಗಿದೆ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಎಪ್ಪತ್ತೆರಡು ವರ್ಷಗಳ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಭಾರತ ಹೆಂಗಿತ್ತು, ಇವತ್ತು ಭಾರತ ಹೆಂಗಿದೆ ಅಂತೇಳಿ ತಾವೆಲ್ಲರೂ ಕೂಡ ತುಲನೆಯನ್ನು ಮಾಡಿ ನೋಡಬೇಕಾಗುತ್ತೆ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾದ ನಂತರ ಇಡೀ ವಿಶ್ವದಲ್ಲಿ ಇವತ್ತು ಇಡೀ ವಿಶ್ವ ಭೂಪಟದಲ್ಲಿ ಭಾರತ ಅಂದ ತಕ್ಷಣನೇ ಭಾರತದಲ್ಲಿ ಇರ್ತಂತ ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಭಾರತೀಯರು ನಾನು ಭಾರತೀಯ, ನಾನು ಭಾರತೀಯ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂಡಂತ ಕೆಲಸ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಮಾಡಿದಾರ. ಇವತ್ತು ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅನೇಕ ವರ್ಷಗಳು ಆಳಿದಂತ ಪಕ್ಷಗಳು ಏನು ಮಾಡಿದಾವಂತ ಸರಿ ಯೋಚನೆಯನ್ನ ಮಾಡ್ರಿ. ಯು ಪಿ ಎ ಸರ್ಕಾರಗಳು, ಕಾಂಗ್ರೆಸ್ ಪಕ್ಷಗಳು.
ಆಗಿಲ್ಲ.
ಹಾಗಾಗಿ ಈ ಮೆರವಣಿಗೆಯನ್ನ ನಮ್ಮ ಪಟ್ಟಣದ ಎರಡು ಪ್ರಮುಖ ರಸ್ತೆಗಳಲ್ಲಿ ಬಹಳ ಉತ್ಸಾಹದಿಂದ, ಬಹಳ ಸ್ಫೂರ್ತಿದಾಯಕವಾಗಿ ಭಾರತೀಯ ಜನತಾ ಪಕ್ಷದ ಬಲಿಷ್ಠ ನಾಯಕೇನಿದ್ದಾರೆ, ವಿಶ್ವದ ಶ್ರೇಷ್ಠ ಬಲಿಷ್ಠ ಪ್ರಧಾನಮಂತ್ರಿ, ಕಾವಲುಗಾರ ಸಿಂಹ, ಕಾವಲುಗಾರ ಶೇರ್ ಅಂತ ಹೇಳ್ತೀವಿ, ಸಿಂಹ ನರೇಂದ್ರ ಮೋದಿಯವರ.
ಯಜಮಾನಸ್ಯಾಃ ಶ್ರೀನಿವಾಸ್ ಪ್ರಸಾದ್ ನಾಮಧೇಯಸ್ಯಾಃ ಜನ್ಮನಕ್ಷತ್ರ ಜನ್ಮರಾಶೋ ಜಾತಸ್ಯಾಃ ಶಶುರಾನಾಂ ಹರ್ಷವರ್ಧನ್ ನಾಮಧೇಯಸ್ಯಾಃ ಜನ್ಮನಕ್ಷತ್ರ ಜನ್ಮರಾಶೋ ಜಾತಸ್ಯಾಃ N S P R India private limited ಸಂಸ್ಥಾನಾಂ ಮೇಲ್ಸೇತುವೆ ನಿರ್ಮಾಣ ನೂತನಃ ಮೇಲ್ಸೇತುವೆ ನಿರ್ಮಾಣಾರ್ಥಂ ಭೂಮಿ ದೇವತಾಮುದ್ದಿಶ್ಯ ಭೂಮಿ ದೇವತಾ ಪ್ರೀತ್ಯರ್ಥಂ ಭೂಮಿ ದೇವತಾ ಸಂಪೂರ್ಣ ಪೂರ್ಣಾನುಗ್ರಹ ಪ್ರಸಾದ ಬಲ ಸಿದ್ಧ್ಯರ್ಥಂ ನಗರ ನಿವಾಸ.
ಅದಕ್ಕೆ ಚಂದ್ರಮೋಹನ್ಗೆ ಹೇಳಿದೆ, ಹತ್ತು ತಿಂಗಳು ಬೇಡ, ಇನ್ನೂರು ತಿಂಗಳು ತಗೊಳ್ಳಿ, ಒಂದು ವರ್ಷದೊಳಗಡೆ ನಮಗೆ ಈ ಫ್ಲೈಓವರ್ ಏನಿದೆ ಇದನ್ನು ಬೇಗ ಕಂಪ್ಲೀಟ್ ಮಾಡಿ ಪೂರ್ಣ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಅವರು ಅವರು ಕೂಡ ಈಗ ಇಲ್ಲಿದ್ದಾರೆ, ಬಂದಿದ್ದಾರೆ. ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ. ನಿಮ್ಮದು ಬಹಳ ಮುಖ್ಯ ಪಾತ್ರ ಇದೆ ಇದರಲ್ಲಿ. ಮತ್ತು ನಮ್ಮ ಸ್ನೇಹಿತರು, ಆಹ್ವಾನಿತರು ಎಲ್ಲರೂ ಕೂಡ ತಾವು ಬಂದಿದ್ದಾರೆ ಅಂತಕ್ಕಂಥದ್ದು.
ನಾನು ಸತತವಾಗಿ ಎಪ್ಪತ್ತೇಳನೇ ಇಸ್ವಿಗೆ ಬಂದಂಥವನು, ಚುನಾವಣೆಗೆ ಬಂದಂಥವನು. ಇನ್ನೆರಡು ವರ್ಷಗಳ ಕಾಲ ನನಗೆ ಅವಕಾಶ ಇದೆ ಪಾರ್ಲಿಮೆಂಟ್ ಸದಸ್ಯ. ಆದರೆ ಮೈಸೂರಲ್ಲಿ ಎಪ್ಪತ್ನಾಲ್ಕರಲ್ಲಿ ನಿಂತವನು ಎಪ್ಪತ್ತೇಳಕ್ಕೆ ಇಲ್ಲಿ ಬಂದವನು. ಅದೆಲ್ಲ ಸೇರಿಸಿದ್ರೆ ಚುನಾವಣೆಗೆ ನಿಂತೆ ಸುಮಾರು ಐವತ್ತು ವರ್ಷ ಆಗೋಗುತ್ತೆ ನನಗೆ. ನನಗೆ ಬೇಕಾಗಿರಲಿಲ್ಲ ಈ ಚುನಾವಣೆ. ಹಿಂದಿನ ಚುನಾವಣೆನೂ ಬೇಕಾಗಿಲ್ಲ, ಉಪಚುನಾವಣೆನೂ ಬೇಕಾಗಿರಲಿಲ್ಲ. ಆದರೆ ಆ ಕಡೆ ಬರುವಾಗ ಅಲ್ಲಿ ಸೇಮ.
ಸರ್, ಅಲ್ಲಿ ಕನೆಕ್ಟ್ ಆಗುತ್ತೆ ಹಾರ್ಟಿಕಲ್ಚರ್.
ಓ ಅಲ್ಲಿಂದ ಮಾಡ್ತಾರೆ.
ಇದೊಂದು ಮಾತ್ರ ತಗೊಂಡಿದ್ದಾರೆ.
ಸರ್, ಮಾಧ್ಯಮದವ್ರು ಏನಾದ್ರು ಒಂದು ನಾಲ್ಕು ಮಾತು ಹೇಳಿ ಅಂತ ಹೇಳ್ತಾರೆ.
ಅಲ್ಲ, ಇದು ಎಷ್ಟು ಕೋಟಿ ಎಸ್ಟಿಮೇಟು?
ಸರ್, ಇದು ಎಂಬತ್ತಾರು ಕೋಟಿ ಎಸ್ಟಿಮೇಟ್ ಸರ್.
ಅದೇ ಈಗ ಫ್ಲೈಓವರ್ ಇದು ನಮಗೆ ಭಾಳ ಇಂಪಾರ್ಟೆಂಟ್ ಆಗಿದೆ. ಇದು ಪಿ ಡಬ್ಲ್ಯೂ ಇಂದ ಬಂದಿರೋದಾ?
N H sir, P W D N H.
N H sub division.
N H national
N H ಇತ್ತು, ಓ ಎನ್ ಎಚ್ ಇತ್ತು. ಇದು ಎಪ್ಪತ್ತಾರು ಕೋಟಿ ರಾಷ್ಟ್ರೀಯ ಹೆದ್ದಾರಿಯಿಂದ ಈಗ ಇಲ್ಲಿ ಲೆವೆಲ್ ಕ್ರಾಸಿಂಗ್ ಇದೆಯಲ್ಲ, ಘಾಟ್ ಲೆವೆಲ್ ಕ್ರಾಸಿಂಗು, ಅದು ಕ್ಲೋಸ್ ಮಾಡ್ತಾ ಇದ್ದಾರೆ.
ಹೌದು.
ನ್ಯಾಷನಲ್ ಹೈವೇನಲ್ಲಿ ವಾಹನಗಳೆಲ್ಲ ಇಲ್ಲಿ ಟ್ರೈನು ಪಾಸಾಗೋ ಬರೋದು ಹೋಗೋದು, ಇದಕ್ಕೆಲ್ಲ ತುಂಬ ಟ್ರೈನ್ಗಳಿದೆ ಈಗ. ನಂಜ ಚಾಮರಾಜನಗರದಿಂದ ಮೈಸೂರು, ನಮ್ಮ ನಂಜನಗೂಡು ಪಾಸಾಗಿ ಹೋಗು. ಆ ಬರುವಾಗ ಲೆವ ಆ ಲೆವೆಲ್ ಕ್ರಾಸಿಂಗ್ ಎಲ್ಲ ಮುಚ್ಚಬೇಕಾಗತ್ತೆ. ಪ್ರಯಾಣಿಕರು ತುಂಬ ತೊಂದರೆ ಆಗ್ತಾ ಇತ್ತಲ್ಲ, ವೆಹಿಕಲ್ಸ್ಗಳಿಗೆಲ್ಲ ಗಂಟೆ ಗಂಟೆ ಕಾಯಬೇಕಾಗಿದೆ. ಈಗ ಈ ಸೇತುವೆ ಮುಗೀತಾ ಬಂದಿದೆ. ಮಾರ್ಚ್ ಒಳಗೆ ಟ್ರೈ ಮಾಡ್ತಾರೆ ಪೂರ್ತಿ ಮಾಡೋದಕ್ಕೆ. ಅದಾದಮೇಲೆ ಸ್ವಲ್ಪ ದಿನ ತೊಗೋಬೋದು. ಒಳ್ಳೆ ಚೆನ್ನಾಗಿ ಕೆಲಸ ನಡೀತಾ ಇದೆ ಇದರ ಬಗ್ಗೆ. ಪರಿಶೀಲನೆ ಮಾಡೋಣ ಅಂತ ಹೇಳಿ ನಾನೆಲ್ಲ ಇದು ಬೇಗ ಆಗಿ ವಾಹನಗಳು ಸುಗಮವಾಗಿ ನಡೆಯೋ ರೀತಿ ಆಗಬೇಕು ಅಂತ ಇದರ ಉದ್ದೇಶ.
ಸೌಂಡ ಎಂಬತ್ತಾರು ಕೋಟಿ.
ಅವ್ರನ್ನ ಹಿಂದೆ ಬರ್ಕ ಅಣ್ಣ, ಹಿಂದೆ ಬನ್ನಿ ಅಣ್ಣ.
ಏನಪ್ಪ ಪ್ರಸಾದ್ ಬರ್ರಿ.
ಕಾರ್ತಿಕಣ್ಣ, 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 ಕಾರ್ತಿಕಣ್ಣ ಅಲ್ಲಾಡಿಸ್ಬೇಡ.
ಏ
ಏ ಅಣ್ಣ, ಹಿಂದೆ ತಗೋಣ ಪ್ರಮೋದಣ್ಣ.
ಎಲ್ಲ ಏ
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ.
ಸರ್, ಅಲ್ಲಿ ಕೊಡಿ.
ಬರ್ರಿ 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 ಬರ್ರಿ.
ಟೆಕ್ನಿಕ್ ಪ್ರಾಬ್ಲಮ್
ಹಾ, ಏನ್ ಮಲಗಿದ್ರ?
ಈ ಮಾಡಿಸಿದ್ದೆ ಸರ್ಜರಿ ಮಣಿಪಾಲಲ್ಲಿ.
ಏನ್ ಇದಾಗಿತ್ತ?
ಒಂದು ಸಣ್ಣ ಗಾಯ ಆಗಿತ್ತು,
ಗಾಯ ಆಗಿತ್ತ?
ಹಿಂದೆ ಬಾ
ಓ, ನೆಗ್ಲೆಕ್ಟ್ ಮಾಡಬಾರ್ದು.
ಮಾಡಬಾರ್ದು.
ಅಣ್ಣ, ಹಿಂದೆ ನಿಂತಿದ್ದೀನಿ.
ನನ್ನ ನನ್ನ ಶೋಲ್ಡರ್ ತಳ್ಕೊಂಡು ಅಂತಂದ್ರೆ ನನ್ನ ತಲೆಗೆ ಬರಲ್ವಾ?
ಕೊನೆಗೆ
ಹಾ
ಅಣ್ಣ, ನಾನು ತಳ್ಳೋದು ನಾನು
ಬಿಡಪ್ಪ, ಅದು ಹೇಳಿದ ಅದಕ್ಕೆ.
ಹಾ.
ನೀವು ತಳ್ಳೇ ಇಲ್ಲ ನಿಮಗೆ.
ಆಫ್ಟರ್ ಫಿಫ್ಟೀನ್ ಡೇಸ್ ಈಗ ಸ್ವಲ್ಪ ಕಾಲೆಲ್ಲ ಸ್ವೆಲ್ಲಿಂಗ್ ಬಂದ್ಬಿಟ್ಟಿತ್ತು ಈಗ.
ನಾನು ಶೋಲ್ಡರ್ ಕೆಳಗಡೆ.